ಇನ್ನು ರಕ್ಷಿತಾ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ರಕ್ಷಿತಾ ಏನಿಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ನಲ್ಲಿ ಇದೊಂದು ದೊಡ್ಡ ಟ್ವಿಸ್ಟ್ ಅಂತ ನಾನು ಕಳಿಸ್ತೀನಿ. ಯಾಕೆಂದರೆ ಇಲ್ಲಿ ರಕ್ಷಿತಾ ಬಗ್ಗೆ ಬಂದಿರೋಂಥ ಅತಿ ದೊಡ್ಡ ಸುದ್ದಿ ಇದು. ಇದು ಕ್ಲಿಯರಾಗಿ ಗಮನಿಸ್ತಾ ಹೋಗ್ಬೇಕು ನೀವು. ಯಾಕೆಂದರೆ ಇಲ್ಲಿ ಅಶ್ವಿನಿ ಗೌಡರನ್ನ ಮನೆಯಿಂದ ಹೊರಗೆ ಬನ್ನಿ ಸುಟ್ಕೆ ಸಮೇತ ಅಂತ ಕರೀತಾರೆ ಬಿಗ್ ಬಾಸ್. ಅದಾದ ನಂತರ ರಕ್ಷಿತಾ ಹೇಳ್ತಾಳೆ, ನೋಡು ನಾನು ಹೇಳಿಲ್ಲ ಇವಳಿಗೆ ಫಸ್ಟ್ ಕಳಿಸಿದ ಮೇಲೆ ನಾನು ಹೊರಗೆ ಹೋಗೋದು ಅಂತ ಹೇಳಿದ್ಲಲ್ಲ, ಇವಾಗ ಈ ಸೆಕೆಂಡ್ ನಾನು ಮನೆಯಿಂದ ಹೊರಗೋದು ಚಿಂತೆ ಇಲ್ಲ ಅಂತ ಹೇಳ್ತಿದ್ದಂಗೆ ಬಿಗ್ ಬಾಸಿಂದ ಮತ್ತೊಂದು ವಾಯ್ಸ್ ಬರುತ್ತೆ. ಆ ವಾಯ್ಸ್ ನಿಜಕ್ಕೂ ಎಲ್ಲ ವೀಕ್ಷಕರು, ಬಿಗ್ ಬಾಸ್ ವೀಕ್ಷಕರಿಗೆ ಇದು ಶಾಕ್ ಅಂತ ಕೂಡ ಬಿಡೋದು. ಅಲ್ಲಿ ಏನಂತ ಹೇಳ್ತಾರೆ ಅಂತಂದರೆ, ರಕ್ಷಿತಾ ನೀವು ಕೂಡ ನಿಮ್ಮ ಸುಟ್ಕೆ ಸಮೇತ ತೆಗೆದುಕೊಂಡು ಹೊರ ಬರಬೇಕು ಅಂತ ಕೂಡ ಹೇಳಿ ಕರೀತಾರೆ. ಕರೀತಿದ್ದಂಗೆ ಶಾಕ್ ಆಗಿ ಹೋಗ್ತಾರೆ. ಆಗ ಗಿಲ್ಲಿ ತಲೆ ಮೇಲೆ ಕೈ ಇಟ್ಕೊಬಿಡ್ತೀನಿ, ನಿನಗೆ ಏನಕ್ಕೆ ಎಲಿಮಿನೇಷನ್ ಮಾಡ್ತಿದ್ದಾರೆ ಅಂತ ಕೇಳಿ ಶಾಕ್ ಆಗಿ ಹೋಗ್ತಾನೆ. ಅದಾದ ನಂತರ ರಿಷಾಗೆ ಮತ್ತೆ ಸೂಟ್ಕೇಸ್ ತೆಗೆದುಕೊಂಡು ಹೊರ ಬರಬೇಕು ಅಂತ ಕೂಡ ರಿಷಾಗ್ ಕರೀತಾರೆ. ರಿಷಾಗ್ ಕರೆದ ತಕ್ಷಣ ಗಿಲ್ಲಿ ಫುಲ್ ಖುಷಿ ಆದರೆ ರಕ್ಷಿತಾ ಹೋಗ್ತಿರೋದು ನೋಡಿ ತುಂಬಾ ಕಣ್ಣೀರು ಹಾಕ್ತಿದ್ದಾನೆ. ರಕ್ಷಿತಾ ಕ್ಯಾರೆಕ್ಟರ್ ಬಗ್ಗೆನೂ ಕೂಡ ತುಂಬಾ ಅಸಭ್ಯವಾಗಿ ಕೂಡ ಮಾತಾಡಿದ್ದಾರೆ ಅಶ್ವಿನಿ ಗೌಡರು. ಇದೇ ಕಾರಣಕ್ಕೆ ಅವ್ರನ್ನ ಹೊರ ಹಾಕಲಾಗಿದೆ ಅಂತ ಹೇಳಲಾದರೂ ರಕ್ಷಿತಾ ಅವರು ಮಾತಾಡಿದ ಕೆಲವೊಂದು ಪದಗಳಿಂದಾಗಿ.